ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಅಭಿ ಹತ್ರ ಹೋಗಿ ಹಾಗೆ ಹಳೆಮೈಯನ್ನು ಮೀಟ್ ಮಾಡಿಕೊಂಡು ಅಲ್ಲೆಲ್ಲ ಮುಗಿಸ್ಕೊಂಡು ಬಂದ್ನಲ್ಲ, ಮೇಲಿಂದ ಮೇಲೆ ಜರ್ನಿ ಆಗಿ ಮನುಷ್ಯಾಗ ಭಾಳ ಅಂದ್ರೆ ಭಾಳ ಹುಷಾರು ತಪ್ಪಿಬಿಡ್ತು ಸ್ನೇಹಿತರೆ. ಮೂರು ದಿನ ಕಂಟಿನ್ಯೂಸ್ ಆಗಿ ಮನ್ಕೊಂಡೆ ಫುಲ್. ಅಲ್ಲೇ ಊರಲ್ಲಿ ತೋರಿಸ್ಕೊಂಡೆ, ಅಲ್ಲೇ ಡ್ರಿಪ್ಸ್ ಅದು ಹಾಕಿದ್ರು, ಫುಲ್ಲು ಲೂಸ್ ಮೋಷನ್ ಅದಾಯಿತು. ಆಮೇಲೆ ಹಿಂಗಾದ್ರೆ ಸರಿಯಲ್ಲ ಅಂತ ಹೇಳ್ಬಿಟ್ಟು ಬಿಜಾಪುರಕ್ಕೆ ಹೊರಟಿದ್ದೀನಿ ನೋಡಿರಿ. ಆದರೆ ಸ್ವಲ್ಪ ಹೆಲ್ತು ಒಳ ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ಯಾವತ್ತೂ ಯಾರಿಗೂ ನಾನು ದ್ವೇಷ ಮಾಡೋಕೆ ಹೋಗಲ್ಲ. ಅದು ನನಗೆ ಬಂದೂ ಇಲ್ಲ ದ್ವೇಷ ಮಾಡೋದು. ಯಾವತ್ತೂ ನಾನು ಇನ್ನೊಬ್ರಿಗೆ ಅಯ್ಯೋ ಅಯ್ಯೋ ಅವ್ರು ಹಿಂಗೆ, ಅಯ್ಯೋ ಅವ್ರು ಹಿಂಗೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ಎಷ್ಟೋ ಜನ ನನ್ನ ಮುಂದೆ ಹೇಳಿದ್ರೆ ಹಿಂಗೆ ನಾನು ಇನ್ನೊಬ್ರ ವಿಷಯ ಮಾತಾಡಲ್ಲ ಅಂತ ಹೇಳಿದ್ದೀನಿ ನಾನು. ಅವರಿಗೆ ನಾನು ಹೇಳಿದ್ದೀನಿ, ಎಷ್ಟೋ ಸರಿ ಹೇಳಿದ್ದೀನಿ, ಇನ್ನೊಬ್ರ ವಿಷಯ ತೊಗೊಂಡು ನಾವು ಏನು ಮಾಡಮ್ಮ, ನಾವೊಂದು ಚಂದಾಗಿದ್ವಿ, ನಾವೊಂದು ಚಂದಾಗಿರ್ಬೇಕು ಅಷ್ಟೇ ನಾನು ಯೋಚನೆ ಮಾಡಿದ್ದು. ಇನ್ನೊಬ್ಬರು ಸಂಸಾರ ಬಗ್ಗೆ, ಇನ್ನೊಬ್ರು ಯೋಚನೆ, ಇನ್ನೊಬ್ರು ಮೆಂಟಲಿ ಬಗ್ಗೆ, ಮೆಂಟಾಲಿಟಿ ಬಗ್ಗೆ ನಾವು ಯಾರು ರೀ ಯೋಚನೆ ಮಾಡೋದಕ್ಕೆ? ಅದನ್ನು ಹೇಳೋದಕ್ಕೆ ಕೇಳೋದಕ್ಕೆ ನಾವ್ಯಾರು ಇರ್ತೀವಿ? ನಮ್ಮ ಜೀವನ ನಮ್ಮ ಸ್ವಂತ, ನಮ್ಮ ಸ್ವಂತ ನಿರ್ಧಾರ ನಮ್ಮ ಇದಿರ್ತೈತಿ. ಇನ್ನೊಬ್ರ ಬಗ್ಗೆ ನಾವ್ಯಾಕೆ ಜಡ್ಜ್ ಮಾಡೋಕೆ ಹೋಗ್ಬೇಕಲ್ಲಿ? ಇದಿಷ್ಟೇ ನಾನು ಹೇಳೋದು ಸ್ನೇಹಿತರೆ. ಇನ್ನೊಬ್ರ ಬಗ್ಗೆ ನಾನು ಯಾವತ್ತೂ ದ್ವೇಷ ಪಡಲ್ಲ. ನಾ ಇನ್ನೊಬ್ರ ಬಟ್ಟೆ ಇನ್ನೊಬ್ರ ಬಗ್ಗೆ ಹೊಟ್ಟೆ ಉರಿ ಪಡೋವಳಲ್ಲ. ನಾನಾಯಿತು ನಂದಾಯಿತು ಅಂತ ಇಷ್ಟೇ ಇರೋಳು. ನಾನು ಇಷ್ಟೇ ನಿಮ್ಮ ಮುಂದೆ ತೋರಿಸ್ತೀನಿ. ಈ ಮಾತಿಗೆ ನೀವೇನಂತೀರಿ? ನಾ ಹೆಂಗದೀನಿ ಹಂಗೆ. ನಾನು ಒಟ್ಟೆ ಯಾವುದು ಆಡಂಬರ ನನಗೆ ಗೊತ್ತಿಲ್ಲ, ಸುಳ್ಳು ಗೊತ್ತಿಲ್ಲ, ನಾನು ಯಾವುದೇ ಇನ್ನೊಬ್ರು ದ್ವೇಷ ಮಾಡಿ ಮಾತಾಡೋದು ನನಗೆ ಗೊತ್ತಿಲ್ಲ. ನಂದು ಎಷ್ಟೈತಿ ಅಷ್ಟೇ ನಾನು ನಿಮ್ಮ ಮುಂದೆ ಬರ್ತೀನಿ. ಇದಕ್ಕೆ ನಿಮ್ಮ ಅನಿಸಿಕೆಯನ್ನು ತಿಳಿಸ್ರಿ. ನಾನು ಯಾವತ್ತಾರು ಆಡಂಬರ, ಇನ್ನೊಬ್ರ ಬಗ್ಗೆ ದ್ವೇಷ, ಇನ್ನೊಬ್ರ ಬಗ್ಗೆ ಬೈಯೋದು, ಇನ್ನೊಬ್ರ ಬಗ್ಗೆ ಅನ್ನೋದು ಯಾವತ್ತೂ ಮಾಡಲ್ಲ. ನಾನು ಒಂದೇ ಒಂದು ವೀಡಿಯೋ ಮಾಡಿದ್ದಲ್ಲಿ ಏನಪ್ಪ ಅಂತಂದ್ರೆ, ಉತ್ತರ ಕರ್ನಾಟಕದವ್ರ ಬಗ್ಗೆ ಅಂತ ತೊಗೊಂಡಿದ್ರಲ್ಲ, ಅದಷ್ಟೇ ನಾನು ಅಲ್ಲಿ ಆ ಮಾತಾಡಿದ್ದು ವಿಷಯ. ಅದು ಒಂದು ಬಿಟ್ಟರೆ ಮತ್ತು ನಾನು ಯಾವತ್ತೂ ಯಾರ ಬಗ್ಗೆನೂ ದ್ವೇಷ ಮಾಡಿಲ್ಲ, ಇನ್ನೊಬ್ಬರ ಬಗ್ಗೆ ಬೈದು ವೀಡಿಯೋ ಮಾಡಿಲ್ಲ. ಓಕೆ ಸ್ನೇಹಿತರೆ, ನಾನು ಇಷ್ಟು ನಿಮ್ಗೆ ತಿಳಿಸ್ಬೇಕಾಗಿತ್ತು, ಇಲ್ಲಿ ತಿಳಿಸಿದೆ. ನಾನು ಯಾವುದು ತಲೆಗೆ ಹಾಕೊಳ್ಳಲ್ಲ ಸ್ನೇಹಿತರೆ. ಆನೆ ಹೋಗುತ್ತಂತ ಸ್ವಾನಿ ಬೊಗಳುತ್ತಂತ ಇಷ್ಟೇ. ನಾವು ಮುಂದೆ ಹೋಗ್ತಾನೆ ಇರಬೇಕು, ಅದು ಹಿಂದೆ ಬೊಗಳೋ ನಾಯಿಗಳು ಬೊಗಳ್ತಾನೆ ಇರ್ತಾವೆ ಅಷ್ಟೇ. ನಾನು ನನ್ನ ಮೆಂಟಾಲಿಟಿ, ನಾನು ನನ್ನ ಮೈಂಡ್ ಸೆಟ್ಟು ಇಷ್ಟೇ ನೋಡಿರಿ. ನಾನೇನು ನಾನು ನನಗೆ ಗೊತ್ತು ನಾನು ಏನು ಅನ್ನೋದು. ನಾ ಇನ್ನೊಬ್ರಿಗೆ ದ್ವೇಷ ಮಾಡೋಕೆ ಹೋಗಲ್ಲ, ಆದ್ರೇನು ನಂದು ತಪ್ಪು ಇನ್ನೊಬ್ರಿಗೆ ಅತಿಯಾಗಿ ಹಚ್ಕೊಂಡ್ಬಿಡ್ತೀನಲ್ಲ, ನಾನಾಗಿ ಎಳೆದು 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 ಹೋಗ್ತೀನಲ್ಲ, ಅದು ನಂದು ತಪ್ಪು. ನಾ ಹ್ಯಾಂಡಿಕ್ಯಾಪ್ಟ್ ಇದ್ರೂ ನಾನಾಗಿ ಯಾರೇ ಸ್ವಲ್ಪ ಪ್ರೀತಿ ಕೊಟ್ಟರೆ ಅವ್ರಿಗೆ ಡಬ್ಬಲ್ ಪ್ರೀತಿ ಕೊಡ್ಬೇಕಂತೇಳಿ ನಾನು ಹಚ್ಕೊಂಡ್ಬಿಡ್ತೀನಿ. ಅಷ್ಟು ಎಳೆದು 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 ಅವ್ರ ಹತ್ರ ಹೋಗ್ತೀನಿ. ಇದೇ ನನ್ನ ತಪ್ಪು ನಾನು ಮಾಡೋದು. ಓಕೆ, ಇನ್ಮೇಲಿಂದ ಯಾವುದು ಇದಲ್ಲ, ಯಾವುದಕ್ಕೂ ನಾನು ತಲೆ ಕೆಡಿಸ್ಕೊಲ್ಲ. I don't care, ನನಗೆ ಯಾವುದು ಬೇಕಾಗಿಲ್ಲ. ನಾನಾಯಿತು, ನಮ್ಮ ಸಂಸಾರ ಆಯಿತು, ನಾ ಹೆಂಗಿದ್ದೀನಿ ಹಂಗೆ ಮುಂದೆ ಸಾಗ್ತಾ ಇರ್ತೀನಿ. ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಇದಿಷ್ಟು ನಿಮ್ಮ ಮುಂದೆ ಹೇಳಬೇಕಾಗಿತ್ತು, ಹೇಳಿದೆ. ನೋಡಿ, ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀವಿ. ತಮ್ಮ ತುಂಬ ಕೀಟ್ಲೆ ಕೊಡ್ತಿದ್ದ ನನ್ನ ಮಗಳಿಗೆ, ತಮಾಷೆ ಮಾಡ್ತಾಯಿದ್ದ, ಅದೇ ನಗ್ತಾ ಕುಂತಿದ್ವಿ. ಅದನ್ನು ನೋಡಿ, ಅದು ರಿಯಲ್ ವೀಡಿಯೋ ಹಾಕ್ತೀನಿ ನೋಡಿ. ಓಕೆ ಸ್ನೇಹಿತರೆ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನನ್ನ ಈ ಮಾತಿನಿಂದ ನಿಮ್ಮ ಅನಿಸಿಕೆ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ನಾನು ಯಾವಾಗಲೂ ಹೆಂಗೆ ಇರ್ತೀನಿ, ನಾ ವಿಡಿಯೋದ ಮುಂದೆ ಹೆಂಗೆ ಬರ್ತೀನಿ, ಅದು ನಿಮ್ಗೆ ಹೆಂಗೆ ಅನಿಸುತ್ತೆ ಅದನ್ನು ಕೂಡ ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಬಾಕ್ಸಲ್ಲಿ ಬರೆದು ಹೇಳ್ಬೋದು. ಕಮೆಂಟ್ ಬಾಕ್ಸ್ ನಿಮ್ಮದೇ ಆಗಿರುತ್ತೆ. ಹಂಗಂತ ಹೇಳಿ ಯಾರ ಬೇರೆ ಹಾಕೋಕ್ಕೂ ಹೋಗಬೇಡ್ರಿ ಅಂಥವ್ರಿಗೆ ಹೇಳ್ತೀನಿ. ಯಾಕಂದರೆ ಯಾರ ಬೇರೆ ಕಮೆಂಟ್ ಹಾಕೋರಿಗೆ ಹೇಳ್ತೀನಿ ನಾನು, ನಿಮಗಲ್ಲ. ಈಗ ಹಂಗನೂ ಅದಾರ ಹಿಂಗನೂ ಅದಾರ ರೀ ಜನಗಳು, ಹೇಳೋಕ್ಕಾಗಂಗಿಲ್ಲ. ಓಕೆ, ನಾನು ಹೆಂಗೆ ಅದೀನಿ ಹಂಗೆ ನಿಮ್ಮ ಮುಂದೆ ಬರ್ತೀನಿ ಅಷ್ಟೇ. ನಾನು ಇಲ್ಲದ ಬಣ್ಣ ಸುಣ್ಣ ಹಚ್ಚೋದು ನನ್ನಿಂದಾಗಲ್ಲ, ಸುಳ್ಳುಗಳು ಹೇಳೋದಾಗಲ್ಲ, ಇನ್ನೊಬ್ರಿಗೆ ಬೇಯೋದಾಗಲ್ಲ, ನನಗಿದು ಯಾವುದು ಗೊತ್ತಿಲ್ಲ. ನಾನು ಹೆಂಗದೀನಿ ನಿಮ್ಮ ಮುಂದೆ ಹಂಗನ ಬರ್ತೀನಿ ಇಷ್ಟೇ. ಇಷ್ಟ ಆದಲ್ಲಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಹೊಸೊಬ್ರು ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಹೈಪ್ ಅನ್ನೋ ಆಪ್ಷನ್ಸ್ ಒಂದು ಬಂದಿದೆ, ಪ್ಲೀಸ್ ದಯವಿಟ್ಟು ಹೈಪ್ ಮಾಡಿ. ಸಿಕ್ಕಾಪಟ್ಟೆ ಜನ ಹೈಪ್ ಕೊಡ್ತಾ ಇದ್ದೀರಾ, thank you so much. ಎಲ್ರಿಗೂ ಹೈಪ್ ಕೊಟ್ಟರು ಎಲ್ಲರಿಗೂ, ಲೈಕ್ ಕೊಟ್ಟರು ಎಲ್ಲರಿಗೂ, ಹಾಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಒಂದಲ್ಲ ಒಂದು ದಿನ ನಾನು ಕೂಡ ಯೂಟ್ಯೂಬ್ ಪೇಮೆಂಟ್ ಬಂತು ಅಂತ ನಿಮ್ಮ ಮುಂದೆ ಅದೇ ವಿಡಿಯೋ ಮಾಡಿ ಹಾಕ್ತೀನಿ. ಹತ್ತಿರದಲ್ಲಿದ್ದೀನಿ ಸದ್ಯದಕ್ಕೆ, ಯೂಟ್ಯೂಬ್ ಪೇಮೆಂಟ್ಗೆ ಹತ್ತಿರದಲ್ಲಿದ್ದೀನಿ. ದಯವಿಟ್ಟು ನೀವು ಇನ್ನೂ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ವಿಡಿಯೋ ನೋಡಿದರೆ ನನಗೆ ಹೆಲ್ಪ್ ಆಗುತ್ತೆ. ಆದಷ್ಟು ಜಲ್ದಿ, ಆದಷ್ಟು ಬೇಗ ಬೇಗ ಪೇಮೆಂಟಿಗೆ ಪೇಮೆಂಟ್ ಬಂದಿರೋ ವಿಡಿಯೋ ನಾನು ನಿಮ್ಗೆ ಮುಂದೆ ಮಾಡಿ ಹಾಕ್ತೀನಿ. ಓಕೆ, ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ.
ಜಿಗಿ ಜಿಗಿ ಊಟ ಬರೀ.
ಇವಾಗ ರಿಯಲ್ ವಿಡಿಯೋ ಹಾಕ್ತೀನಿ ನೋಡಿ.
ನಾವು ಮಸ್ತ್ ತಿಂತೀವಿ ಅಲ್ಲೆಲ್ಲ. ನಾವು ಎರಡೆರಡು ಸಾರಿ ಬಾರಿ ನಾಷ್ಟ ಮಾಡಿ ನಾವು, ಗೊತ್ತದ ನೀ?
ಅಲ್ಲಿ ಮಸ್ತ್ ತಿಂದಿ. ಈಗ ನಾ ದೋಸೆ ತಿಂದೀನಿ, ಮಸಾಲೆ ದೋಸೆ, ಮಸಾಲೆ ದೋಸೆ.
ಮತ್ತೆ ಮತ್ತೆ ಹಾ
ಇಡ್ಲಿ ತಿಂದೀನಿ, ಇಡ್ಲಿ.
ಅಷ್ಟೇ, ನಮ್ಮ ಮನ್ಯಾಗ ನಾ ದಿನ ಮಾಡ್ತೀನಿ.
ಇಡ್ಲಿ ವಡ ತಿಂದೀವಿ, ಇಡ್ಲಿ ವಡ.
ಅಲ್ಲಿ ಮಾಡಿಲ್ಲಲ್ಲ, ಮಾಡಿದ್ದು.
ನಿನ್ಕಿಂತ ಸೂಪರ್ ಆಗಿತ್ತು.
ವಡ ಮಾಡ್ತಾರೆ ನಾಳೆ.
ತಪ್ಪ ಉದ್ದಿನ ಬೇಳೆ ಎಣ್ಣೆ ತೊಗೊಂಬಾರ, ಮಾಡಕ್ ಕೂಲಿ ಕೊಡು ನಮಗ. ಹ್ಞೂ, ಮಾಡು ಕೂಲಿ.
ಎರಡ್ನೂರು ರೂಪಾಯಿ ಮಾಡ ಕೂಲಿ.
ಹಾಂ, ಆಯ್ತು. ಉದ್ದಿನ ಬೇಳೆ ಮಾಡಿ.
ನಾ ಹೋಟ್ಲ್ ಹೆಂಗಿರ್ತಾವ ಹಂಗ ಮಾಡ್ಬೇಕ ನಮ್ಗೆ.
ಹಾಂ, ಹಂಗೆ ಮಾಡ್ಕೊಡ್ತೀನಿ.
ಕುರು
ಅದಕ್ಕನ ಬಲ ಆತಾವ,
ಹಾಂ.
ಹ್ಞೂ ಕುರುಕುರು ಅನ್ನಂಗ
ಅದಕ್ಕನ ಬಲ ಆತಾವ.
ಹಾಂ.
ಬುರುಸಾದವು,
ಹಾಂ.
ಆಗಲ್ಲ, ಅದಕ್ಕನ ಬಲ ಆತಾವ,
ಉಂಡುಂಡೆ ಆದವು.
ಅಕ್ಕ ಮಾಡ್ತಾ, ಅಕ್ಕ ಮಾಡ್ತಾಳ.
ಅದಕ್ಕನ ಬಲ ಆತಾವ.
ಹಾಂ, ತಾ ಎರಡು ನೂರು ರೂಪಾಯಿ.
ಮನೆ ತರಿಸಿದ್ನಲ್ಲ, ಎಲ್ಲಿದಾವ ಉದ್ದಿನ ಬೇಳೆ? ಆಸೆ
ಅವು ಯಾವ ಜೀವ ಬರಲ್ಲ, ಯಾವ ಭಾಳ ಮಸಾಲೆ ಮಾಡಲಿಲ್ಲ, ಇಟ್ಟಿಟ್ಟು ಇದ್ರ ಇದ್ದವಲ್ಲ.
ಚಾ ಸುಡುತ್ತ, ಸ್ವಲ್ಪ ಆರಿಸ್ತೀನಿ ತಂದೊಳಗೆ.
ಇದು ಮಾಡ. ಏಯ್, ಯಾಕೆ ಆಕಿ ಗೊತ್ತಿಲ್ಲ ನಾ ಆರಿಸ್ಕೊಳ್ಳೋದು?
ಆರಿಸ್ಕೊಡ್ತ ಆರಿಸ್ತೀಯ.
ಆಕಿ ಗೊತ್ತಿಲ್ಲ ನಾ ಆರಿಸ್ಕೊಳ್ಳೋದು.
ಉಪ ಕುಡಿತೀವಿ.
ಚರ್ಗಿ ತಗೊಂಡು ಹಿಂಗ್ ನೋಡು.
ಹೊಡಿತೋಡ ತೆಗಿತೋಡ. ಅವ ಅವ್ರ ಮುತ್ತೆ ಶಾಣಪ್ಪ ಹೆಂಗ್ ಹೊಡ್ದಿತ್ತು? ಅವ್ರ ಮುತ್ತೆ ಶಾಣಪ್ಪ ಹೆಂಗ್ ಹೊಡಿತ ಹಂಗೆ ಬೋದ.
ಕುಡ್ದಿದ್ದ ಯಾರಿಗೆ ಕುಡಿದ್ದ?
ಅವ್ರ ಮುತ್ತೆ ಹೊಡಿತಾರ ಶಾಣಪ್ಪ.
ಜಲ್ದಿ ತಗೊಂಡು ಹೊಡೆದು ಬಿಟ್ಟಿತ್ತು, ಕಾಲು ಬಿಡ್ತಿತ್ತು.
ಹಂಗ ನೀನು ಬಂದು ನೋಡಿ ಯಾಕೆ?
ಹಿಂಗ್ ಪಕ್ಕ ತಗೊಡ್ತೀನಿ ನೋಡು.
ಹಂಗ ನೀರು ಬರ್ತದ ನೋಡ ಹೇಳ್ತೀನಿ. ಈ ಯಪ್ಪ ತಲೆ ಮಾಡಿದ್ರು.
ನಮ್ಮ ಆಯಿಗಳು ಯಾಕಂದ್ರೆ ಹೊಡೆದಿಯ ಸ್ವಲ್ಪ ಊರ್ಗ ಹೇಳೋದು.
ಹಂಗ ಅನ್ಕೊಂತ
ಈ ನೋಡು,
ಒಂದು ಮೂರು ಬಾರಿಸ್ಬೇಕಮ್ಮ ಮಾಮಾಗ. ಅಡ್ಡ ಮುಂಜಾನೆ ಅಡ್ಡ ಬಾರ್ದು.
ನೋಡಿ, ಈ ನೋಡು, ಈ ನೋಡು, ಹಾಲಿತ್ತು.
ಏನ್ ಬರ್ತಿದ್ರು ಕೆಟ್ಟ ಬಾಂಡದ ನಾವು.
ಮುರಿತದ, ಕಬ್ಬಿಂದಾಗೆ ಮುರಿತದ.
ಹ್ಞೂ, ಕಬ್ಬು ತಿನ್ನೋಕೆ ಯಾರು?
ಆ ಬಿದ್ದ ಹಾಸಿಗೆ ತೆಗ್ದಿದೆ ಇಲ್ಲ ನೋಡು.
ಬಿದ್ದ.
ತೆಗಿ ತೆಗಿ ತೆಗಿಕೊಂಡೆ ಸ್ವಲ್ಪ ಸಿಟ್ಟು.
ನೀರ್ ತೆಗಿಯೋ.
ಮಮ್ಮ ಊಫ ಆರಿಸ್ಕೊಡು.
ಹ್ಞೂ, ತಂಬ
ಚಕ್ರಿ ತಗೊಂಡು ಇಕ್ತೀನಿ ನೋಡ್ತಾನೆ.
ಸ್ವಲ್ಪ ನೀರು ಹಾಕೋತ ಆರ್ ಹಂಗೆ ನೀರು ಹಾಕ ನೀರು.
ಏಯ್, ಮಾರಿ ಮತ್ತೆ ನೋಡಿನ ನೋಡ ನೋಡು
ಪುಟ್ ದಡಮ್ಮ, ಹೋಗಮ್ಮ ಹೋಗು. ನಿದ್ದೆ ಗಂಟೆ ನಿದ್ದೆ ನಿದ್ದೆ ಗಂಟೆಗಾನ ಹಾಕೋ ಒಂಚೂರು.
ಮ್ಯಾಗ ತೊಂಬಲ್ಲ, ನೆಲ ಹೊಸದಿಲ್ಲ ತೊಂಬಲ್ಲ.
ನಿದ್ದೆ ಗಂಟೆಗಾನ,
ಈ ಕಡೆ ಸಿ ಆ ಕಡೆ ತಿರ್ಗಂದ್ರೆ ಹೊಸಗತ್ತಿಲ್ಲ.
ನಿದ್ದೆ ಗಂಟೆಗೆ ಹಾಕೋ ಒಂಚೂರು. ನಿದ್ದೆ ಗಂಟೆಗಾನ.
ಹಾ, ಮಕ್ಕೊಂಡೆ ಅದನ್ನ ಮತ್ತೇನದ ಹೊರ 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 ಹಸ್ತದ.
ನಾ ಬರ್ಬಿಡ್ದಾಗಿತ್ತೀನ, ಅಲ್ಲೇ ಇರ್ಬೇಕಾಗಿ ಚಂದ ಇರ್ತಿದ್ವು.
ಟ್ಯೂಷನ್ ಕೇರ್ ನೀವು ಓದ್ದೆ, ನಾವು ಅಲ್ಲಿ.
ಆರಾಮ್ ಹಾಯಾಗಿ ಕುಳಿತು
ಆ ಹೇಗೆ ಓದಿದ್ರೆ ಬ್ಯಾನಾಯ್.
ಹಾಯಾಗಿ ಅಂತಂದ್ರು ಚಂದ್ರ ಅಂತ.
ನಮ್ ಕೂಡ ಎದ್ರಲ್ಲ ಅಲ್ಲಿ ಇವತ್ ಇಲ್ಲಿ ಬರಕ್ ಒಂಥರ ಇತ್ತರಿ ಮನ್ಸ.
ನಮಗೆ ಸುತ್ತ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗೈತೆ ನಮಗೆ.
ಸುಸ್ತಾಗಿತ್ತಿಲ್ಲ.
ಎಲ್ಲಿ?
ಇವ್ ಟೀಚರ್ ಮೇಡಮ್ ಅವ್ರು ಇಲ್ಲ ಅಂತ ಆ ಕಡೆ ಹೋದ್ವಿ.
ಆ ಕಡೆ ಹೋದ್ರೆ.
ಮತ್ತ ಎಂಬತ್ತು ರೂಪಾಯಿ ತಗೊಂಡ್ರು, ಮತ್ತೆ ಎಷ್ಟು ರೂಪಾಯಿ ತಗೊಂಡ್ರು ಮತ್ತ?
ಬರೋ ಮುಂದಾಗ ಐವತ್ತು ತೊಗೊಂಡ್ರು, ಹೋಗೋ ಮುಂದಾಗ ಎಂಬತ್ತು ತೊಗೊಂಡ್ರು. ಅದು ಬರೋ ಮುಂದಾಗ ಸೊಲ್ಲಾಪುರ ರೋಡಿಂದ ಬಸ್ ಸ್ಟ್ಯಾಂಡ್ ಬಂದೆವು, ಐವತ್ತು ತೊಗೊಂಡ್ರು ಸೀಟಿನ ಲೆಕ್ಕ. ಆಯ್ತಾ, ಈ ಹೋಗೋ ಮುಂದಾಗ ಏನದ ಅಲ್ಲಿ ಮೀನಾಕ್ಷಿ ಚೌಕ್ಲಿಂದ ಅವ್ರ ದವಾಖಾನೆ ತನಕ ನಡ್ಕೋತ ಹೋದೆವು. ಮತ್ತೆ ರೊಕ್ಕ ಕೊಟ್ಟು ಹೋಗಂದೆವು ಅಂತೇಕೆ ನಡ್ಕೋತ ಹೋದೆವು. ಹೋಗನ್ನ ಅಲ್ಲಿದ್ರ ಎಂಟು ತಿಂಗಳಾಯ್ತು ಅವ್ರು ದವಾಖಾನೆ ಚೇಂಜ್ ಮಾಡಿ. ಆಕೆ ಹೆಣ್ಮಗಳು ಅವ್ನ ಏನು ಅಲ್ಲೇ ನೋಡ್ತಾನೆ ಇವ ಇದ್ರೆ ಎರಡೂವರೆ ಮ್ಯಾಗ ಬರ್ತಾನಂತ. ನಿಮ್ಮ ಮೂವತ್ತ್ಮೂರು ಇತ್ತು.
ಹ್ಮ್ ನೀ ಡಾಕ್ಟ್ರಿಗೆ ತೋರ್ಸನು?
ಹಾಂ, ಇಲ್ಲ, ಮೂವತ್ತ್ಮೂರು ಇತ್ತು ಪಾಳೆ, ಮೂರುವರೆಗೆ ಬರ್ತೀನಿ ಪಾಳೆ ಅಂದರು.
ಡಾಕ್ಟರ್ ಕಡೆಗೆ ತೋರ್ಸು.
ಅಲ್ಲಿ ತನಕ ಕೂತು ಏನು ಮಾಡಲಿ ಅಲ್ಲಿ?
ಹ್ಮ್ ಹ್ಮ್
ಅದಕ್ಕೆ ಸೀದಾ ಅಲ್ಲೇ ಹೋದ್ನೆವು ಅಡ್ರೆಸ್ ತೊಗೊಂಡಿಕೆ.
ಹ್ಮ್
ಅವ್ನಿಗೆ ಹೇಳ್ದೆವು ಆಟೋದನಿಗೆ, ಅಲ್ಲಿ ಒಯ್ದಾಗ ಎಂಬತ್ತು ರೂಪಾಯಿ ಅದ, ಹಂಗೆ ಅನ್ಬೇಡಪ್ಪ ಅಣ್ಣ, ಅರವತ್ತು ತಗೋ, ದವಾಖಾನಿಗೆ ನಾ ಎಷ್ಟು ರೊಕ್ಕ ಹಾಕ್ಬೇಕಾಗ್ತದ ಅಣ್ಣ, ಹಾಗೆ ಅದ್ರಿ ದವಾಖಾನೆದು ಹಂಗಂತೇಳಿ ನಾವು ಉಪವಾಸ ಕುಂದ್ರ ಆಗ್ತದೇನು ರೀ ಅಂತೇಕೆ ಎಪ್ಪತ್ತು ರೂಪಾಯಿ ತೊಗೊಂಡ ತೋರಿಸ್ಕೊಂಡೆವು. ಆಕಿ ಕೂಡ ಇಟ್ಟು ಮಾತಾಡ್ದೆವು. ಮತ್ತು ಬರೋ ಮುಂದಾಗ ಏನದ ಇಲ್ಲಿದ ಸಿಟಿ ಬಸ್ ಸಿಗ್ಲೇನ್ರಿ ಅಂತ ಕೇಳಿದೆವು. ಅಲ್ಲಿ ಕಾಲೇಜ್ ಹತ್ರ ಹೋರಿ, ಅಲ್ಲಿಂದ ರೀ ಬರ್ತಾವ ಅಂತೇಕೆ. ಹಿಂದಗಡೆ ಈಕಿ ಹಿರೇಶ ಕೇಳಿದೆವು, ಸಿಟಿ ಬಸ್ ಬರ್ಲಕ್ಕ ಅಲ್ಲಿ ಸಿಟಿನ ಲೆಕ್ಕ ಆಟೋ ಇರ್ತಾವ ನೋಡಿ. ಅವ್ರ ಮೇಘ ಅವ್ರು ಹಿರೇಶ ಹೇಳ್ಯಾನ ಮೇಘಾಗ, ನಾ ನಿಮ್ಮ ಅಂಟಿಯವ್ರು ಬಂದಾರ ನೋಡಲ್ಲಿ, ಹುಷಾರಿಲ್ಲ ದವಾಖಾನಿಗೆ ಅಂತೇಳಿ.
ಹ್ಮ್ ಹ್ಮ್
ನನಗೆ ಹೇಳ್ಬಾರ್ದನ್ರಿ ಆಂಟಿ, ನಿನ್ನೆ ದಿನ ಹೇಳ್ಬಾರ್ದನ್ರಿ, ನಾನು ಡ್ಯೂಟಿಗೆ ಬಂದೇನ್ರಿ, ಬರ್ರಿ ಆಂಟಿ ಮನೆಗೆ ಬರ್ರಿ.
ಹ್ಮ್
ನಾ ಎಲ್ಲೆಲ್ಲಿ ಹತ್ತಿ ಹೋಲೆವ ನಾ ಬಸ್ ಯಾಕಡೆ ಹತ್ತಿ ಹೋಗ್ಬೇಕು ನಾನು?
ಹ್ಮ್ ಹ್ಮ್
ಹಿಂದೆ ಅಪ್ಪರೇ ಹಾನ ಇಲ್ಲ ತಮ್ಮದಿರ ಹಾರ ಅವ್ರು ಇದ್ರಂದ್ರೆ ನಾವು ಧೈರ್ಯವಾಗಿ ತಿರ್ಗಾಡ್ಬೋದು. ಎಲ್ಲಿಗೆ ಹೋಲಿ ಅಂತಂದು ಹಿಂದ್ರಡೆ ನೋಡ್ತೀವಿ, ಇನ್ನೂ ಪಾಳೆ ಬರಲಿ, ಇನ್ನು ತೋರಿಸ್ಕೊಂಡು ಬಳಕ ಹಿಂದ್ರಡೆ ನೋಡ್ತೀನಿ ಅಂತೇಕೆ ಅಂದು ಹಿರೇಶ ನಾ ಹಿಂಗೆ ಮೇಘ ಫೋನ್ ಹಚ್ಚಲಪ್ಪ, ನಾ ಹೋದ್ನಪ್ಪ ಅಂತಾನೆ.
ಕುಡಿ ಬಾ.
ಹೌದಾ?
ಕರಿತದ ಚಡ ತಿನ್ನೋಣ ಬರ್ರಿ ಅಂತ.
ಬರ್ರಿ.
ಅದಿದೆ ಕೊಡ್ರಿ ನಂಗೆ ಉಳ್ಳಾಗಡ್ಡಿನೇ.
ಸಾಯಂಕಾಲದ ಟಿಫಿನ್ನು ಉತ್ತರ ಕರ್ನಾಟಕದ ಚುರ್ಮುರಿ ಮಂಡಕ್ಕಿ ಚೂಡ.
ಚೋಡ. ಏ ತುಳ್ಕೊತ ಅಡ್ಡಾಡ್ತೀರಲ್ಲಿ.
ನೋಡ್ರಿ ಎಲ್ಲಿ.
ಸೂಪರ್.
ಮತ್ತೆ ಬರ್ರಿ.
ಈಗ ನೋಡ್ರಿ.
ಬರ್ರಿ ಎಲ್ಲರೂ ತಿನ್ನೋಣ.
ನಾ ಈಗ ಅರ್ಧ ಮಾಡೋದು ಅರ್ಧ ಬಿಡೋದು ನೋಡಿ.
ಸೂಪರ್ ಬಿಡಿ, ಹೆಂಗಿರ್ಬೇಕು ಗೊತ್ತಾ?
ನೋಡಿದ್ರ ಬಾಯಾಗ ನೀರ್ ಬರ್ಬೇಕು.
ಹ್ಮ್.
ಎಲ್ಲಾರು ಕರ್ರಿ, ಬರ್ರಿ ತಿನ್ನೋ ಜಡ ಅಂತ.
ಬರ್ರಿ ಬರ್ರಿ, ಎಲ್ಲಾರು ಚೋಡ. ಬರ್ರಿ ಬರ್ರಿ.
ನಮ್ಮ ಆ ಗಪ್ ಚುಪ್ ಗೊತ್ತ ತಿನ್ನಕ್ ಕರೆಯಲಾಗಿ ಆಮ. ಮಾಮ ಕರಿ ಕರಿ ಎಲ್ಲಾರು ತಿನ್ನ.
ನನ್
ಹ್ಮ್
ಈಗ ನೋಡ,
ತಿಂದ ಬಳಕ.
ಹ್ಮ್.
ತಾತ ಕರೆದ್ರೆ ಎಲ್ಲರೂ ಕರ್ದಂಗೆ.
ಇಲ್ಲ ಇಲ್ಲ, ನನ್ನ ಗಂಡ ಕರ್ದ ಯಾರಿಗೂ ಒಪ್ಪಲ್ಲ.
ಈ ಮತ್ತೆ ಬರ್ತಾರೆ ಆಗತ್ತಾರ ಗಂಡ ಬರ್ತಾರೆ.
ತಾತ ಅವಾಗ ಅವಾಗ ಮಾಡಿಂದ ಯಾರ ನೀ ಅಂತ ನೋಡ್ರಿ.
ತಿಂತ್ಯಾ
ಏ ಇಲ್ಲ, ಯಾರು ಅನ್ನಂಗಿಲ್ಲಪ್ಪ, ತಾತಾಗ ರೆಸ್ಪೆಕ್ಟ್ ಕೊಡ್ತಾ.
ಹ್ಮ್.
ಯಾರೇ ನೀನು ಸುಂದರ,
ಒಬ್ಬಳೆ ನಿಂತಿರುವೆ.
ನಮ್ಮ ನಮ್ಮ ಬಂದಿರ ಆಗಲಿಲ್ಲ.
ಹ್ಮ್.
ನಮ್ಮ ಪುಟ್ಟಿಗೆ ಅಂತ ನೋಡು, ಅದಿಲ್ಲ ಗುಡ್ಡೆ.
ಅಮ್ಮ, ನೀನು ಕರಿ, ಹಂಗೆ ಗಪ್ ಚುಪ್ ಕುಂತಿಯಲ್ಲ.
ಏ ಇಲ್ಲಪ್ಪ. ಹ್ಮ್ ನನಗನ್ನಾಗತ್ತ ನಾವು ಕನ್ನಡ ಬರೋದಿಲ್ಲ.
ಒಬ್ರು ಕರ್ದ ಎಲ್ಲರೂ ಕರ್ದಂಗಾಯ್ತು. ಹ್ಮ್, ಎಲ್ಲ ಕರ್ದಂಗ. ನೀ ಹೇಳಪ್ಪ, ನೀನಪ್ಪ ಸೂರಪ್ಪ.
ಕರ್ದಂಗ ಆಯ್ತು ನನಗ.
ಹ್ಞೂ, ನಿನ್ನ ಗಂಡ ಕರ್ದ, ಹೆಂಡತಿ ಕರ್ದ.
ಹಸಿರು ಪೈಜಾಮ ಹಾಕಿ ಒಬ್ಬಳೇ ನಿಂತಿರುವೆ.
ಇದೊಂದು ಹಾಕಿರೋದು ಒಂದು ಡ್ರೆಸ್ ತಂದಿದ್ರು. ಹಂಗಾರೆ ಪುಟ್ಟಿ ಒಂದು ಡ್ರೆಸ್ ತಂದಿನಿ, ತಾತ ರೊಕ್ಕ ಕೊಡಲ್ಲ.
ತದ ಡ್ರೆಸ್ ತಂದಿನ ರೊಕ್ಕ ಕೊಡ್ತತ.
ಹ್ಮ್.
ಮತ್ತ ನೀವೇ ಬರ್ತಡೇ ಮಾಡ ಅಟ್ಟು ಬರ್ತಡೆ ಒಂದು ಕೇಕ್ ಒಂದು ಬರ್ತಡೇ ನೀವೇ ಮಾಡ್ತೀರಿ. ಹ್ಮ್ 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 ನೀವೇ ಕೇಕ್ ತಗೊಂಬರ್ಬೇಕು.
ಬರ್ತ್ಡೇ ಮಾಡ್ತೀವಿ, ಕೇಕ್ ತೊಗೊಂಬರ್ತೀನಿ. ಹ್ಮ್.
ನೀ ಹೇಳಿಲ್ಲ ಅಂತ ಕೇಕ್ ಬರ್ತಡೇ ಗ್ರ್ಯಾಂಡ್ ಮಾಡ್ತೀನಿ, ಕಲರ್ ಕಲರ್ ಲೈಟ್ ಹಚ್ತೀನಿ, ಡ್ಯಾನ್ಸ್ ಮಾಡಿಸ್ತೀನಿ.
ಗ್ರ್ಯಾಂಡಾಗಿ ಲೈಟ್ ಅವ, ಎಲ್ಲ ಅವ, ಟೇಬಲ್ ಅವ, ಕುರ್ಚಿ ಅದಾವ.
ಮತ್ತೆ ಹಾಡ ಹಚ್ತೆ ಅಂತ, ಡ್ಯಾನ್ಸ್ ಮಾಡಿಸ್ತೆ ಅಂತ. ಏ
ಆದ್ರೆ ಕೇಕ್ ಮಾತ್ರ ನಿಮಗೂ.
ಹ್ಮ್ ಹ್ಮ್ ಅತ್ತ ನಿನ್ ಬಂದ್ ರೊಕ್ಕ ಅವ, ಎಷ್ಟೊಂದ್ ರೊಕ್ಕ ಅವ ನಾನು ನೋಡ್ಲೇನು?
ಹ್ಮ್
ಕ್ಯಾಮ್ರಾ ಬರ್ ಬ್ಲರ್ ಬರತ್ತ.
ಹ್ಮ್ ಸಾಕು ಬಿಡು, ತಿನ್ನು ಹೋಗು.
ಹ್ಞೂ, ಇದು ಬರಲ್ಲ, ಅದು ಬೇರೆ.
ಗೋಡಂಬಿ ಇರ್ತಾವ ಇದ್ರಾಗ. ಹ್ಮ್.
ಕಾಜು ಮ್, ಅದು ಮಿಕ್ಸರ್ ಬೇರೆ,
ಮಿಕ್ಸರ್ ಬರ್ತೈತೆ ಅದು.
ಕಾಜು ಸೇವ್.
ಕಾಜು ಮಿಕ್ಸರ್ ಅಂತ ಬರ್ತೈತಿ.
ಬರ್ರಿ ಎಲ್ಲಾರು ತಿನ್ನ. ಹ್ಮ್ ಆಮಾರಿ ಬಡ ಅಂತ ಬಂದ್ಬಿಡತ್ರಿ.
ಹ್ಞೂ, ಆ ಮಾಡ್ರಿ, ಹಾಕ್ಬಿಡ್ತಾ ಬ್ಯಾಗ. ಹೆಂಗದ ಗುಂಡೆ? ಚಲೋ ಅದ. ನಾನು ಮಾತಾಡಲ್ಲ ನಾವು ಗುಂಡೆ ನಾನು ಕೂಡ.
ಕೈ ಬೈ ಜಗಳ ಹತ್ತಿದ್ದು ಹೇಳಿ ಮಾತಾಡ್ಬೇಕು.
ನಾ ಬಂದಿದ್ದು ಮಾತಾಡಿಲ್ಲವ.
ಹ್ಮ್.
ಬರ್ರಿ ಎಲ್ರು ತಿನ್ನೋಣ.
ಅದ.
ಅದಕ್ಕೆ ಬಿಟ್ಬಿಟ್ಟ.
ಹ್ಞೂ,
ಹ್ಮ್.
ಯಾರು?
ಯಪ್ಪು, ಚುರುಮುರಿ ಅದು ನಮ್ಮ ಮನೆ ಎಣ್ಣೆ ಹೋಯ್ತು.
ಹ್ಞೂ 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 ಖುಷಿ ಎಲ್ಲಿ ಇಲ್ಲದ ಖುಷಿ ಬಂತಪ್ಪ, ಖುಷಿ ಬಂತದಲ್ಲ ನಮ್ಮ ಮಕ್ಕಳಿಂದ.
ಹ್ಮ್ ಎದಕ್ಕ?
ಈಗ ಎಲ್ಲಿ ಕುಲು ಕುಲು ಅಂತಿತ್ತು ಮನೆ, ನಮ್ಮ ಅಲ್ಲಿ ಕುಂದಿತ್ತು, ನಮ್ಮ ಅಪ್ಪ
ಹ್ಞೂ
ಇಲ್ಲ, ಮನಿ ಖಾಲಿ ಇರ್ತಿದ್ವು. ನೀವು ಹೋಗಿದ್ರ ನಾಲ್ಕೆ ಬಂದಿದ್ ಮನಿ ಅಮ್ಮ.
ಹ್ಞೂ ಆಯಿತು.
ಆಮೇಲೆ ಮುಂದೆ
ಮತ್ತೆ ಏನು ಟೆನ್ಷನ್ ಇಲ್ಲ, ಹೊರಗೆ ಹೋಗೋದು
ಹಾಂ
ಹ್ಞೂ ಹ್ಞೂ
ತಾತ ಅಮ್ಮ.
ಟೆನ್ಷನ್ ಮಾಡ್ಕೊಂಡು ಏನ್ ಮಾಡ್ಬೇಕು?
ಆಯ್ತು ಅಮ್ಮ, ಎದಕ್ಕೆ ಕುಂದಿರ್ತಿದ್ದೇವ ಹಂಗೆ?
ಹ್ಞೂ
ಹಾಂ, ಹಂಗೆ ಕುಂದಿರ್ತಿದ್ಲಲ್ಲ.
ಸಸ್ತರ ಮುಂದೆಗೆ ಮಾಡ್ತೀವಿ ಮತ್ತೆ.
ಹಾಂ,
ಕಣ.
ಸುಮ್
ಏನು ಮಾಡಲ್ಲಪ್ಪ, ಸುಮ್ ಕುಂತ ಬಿಡ್ತೀನಿ ಅಂತ.
ಮುಂದೆಗೆ ಮಾಡ್ಬೇಕು.
ಇಲ್ಲ, ಈಗ ಅವಾಗ ನಿಂಗೆ ಕುಂತ್ಬಿಡಿ ಹಿಂಗೆ.
ಹಂಗ್ ಕುಂದಿರ್ಬಾರ್ದು, ಸಸ್ತರಿಗೆ ಹೇಳ್ಬೇಕು. ಅವ ಒಬ್ಬ ಮುಂಜಾನೆ ನೀವ್ ಮಾಡ್ರಿ, ರಾ- ಸಂಜೆಗೆ ನೀವ್ ಮಾಡ್ರಿ, ಹಿಂಗ್
ಹ್ಞೂ ಟ್ರೈನಿಂಗ್ ಕೊಡ್ತಾಳೆ ಇವ ತಗೋ.
ಹ್ಞೂ ಟ್ರೈನಿಂಗ್ ಸಾಕಾ?
ಹೇಳ್ಬೇಕು.
ಟ್ರೈನಿಂಗ್
ರಾಣಿ ಇದ್ದಂಗಿರ್ಬೇಕವ.
ಆ ಅವ ಹೌದು ಹೌದು ಅಲ್ಲೇ ಹೌದು ಮಗನ, ಹೌದು ಹೌದು.
ಪಾಯಿಂಟ್ ಎಲ್ಲೆಲ್ಲಿ ಬರಾಕತ್ತ ನೋಡು.
ಹ್ಞೂ ನಾ ತಾತ ಟಿಪ್ಸ್ ಹೇಳೋಣ ತಾತ.
ಏ ತಾತ ಇಲ್ಲ.
ರಾಜ ರಾಜ ಇದ್ದಂಗೆ ಇರ್ಬೇಕು ತಾತ.
ನಮ್ಮ ಅಪ್ಪ ಯಾವಾಗಲೂ ರಾಜನೆಲೆ, ಯಾವಾಗಲೂ ರಾಜನೇ ಅವ.
ಒಂದಿಷ್ಟು ಟ್ರೈನಿಂಗ್ ಕೊಡ್ರಿ, ಸ್ವಚ್ಛ ಬರ್ಕಿದ್ರೆ ಮುಂಚೆ ಟ್ರೈನಿಂಗ್ ಕೊಡ್ರಿ.
ಹ್ಞೂ ಅಮ್ಮಗ.
ಹ್ಮ್ ಅವಾಗ ಚಿಂತೆ ಮಾಡ್ಕೊತ ಇರ್ಬೇಡ, ಶಕ್ತಿ ಶಕ್ತಿ ಇರ್ಬೇಕು.
ಹ್ಮ್ ಹ್ಮ್
ಊರಾಗ ಮಂದಿ ನೋಡಿ ಹೆಂಗ ಅದಾರ, ಗಟ್ ಮುಟ್ಟಾರ.
ಹ್ಞೂ ಹ್ಞೂ
ನೀನ್ ನೋಡಿ ಅವ್ವ ಹೆಂಗಿದೆ ಯವ್ವ.
ಮತ್ತೆ ಸರಿಗೆ ಹಾಕ್ತೀವಿ.
ಹ್ಞೂ ಇಲ್ಲ ಇಲ್ಲ, ಅಮ್ಮ ಜರ ದಮ್ಮಗಲ್ಲ ಈಗ.
ಎಲ್ದಮ್ಮಯ್ಯ ಸ್ವರ್ಗ ಅದು ದಿನ ಚಂತಿನಿ ತಗೋತಾರ ಚಿಂತಿನಿ.
ಹ್ಞೂ
ಹ್ಮ್.
ಸಂಜೆ ಆಯ್ತಾ?
ಕುಡ್ಬೇಕಮ್ಮ.
ಚಿಂತೆ ಮ್ಯಾಗ ನಮ್ಮ ಪುಟ್ಟಿ ಮೇಲೆ ತಾತನ ಮ್ಯಾಗ ರೇಗ್ ಬಿಡ್ತಾಳ.
ಹ್ಮ್.
ಹ್ಮ್ ಹ್ಮ್
ಕೌ.
ಹೌದು, ಕೌಕ್ರಿ ಮಾಡೋದು ಕರೆ ನಮ್ಮ ಸುಳ್ಳಲ್ಲ. ಹೌದು ಬಿಟ್ಟೆ. ಹ್ಞೂ ತಾತಾಗೂ ಹಂಗೆ ಮಾಡ್ತಾ, ನಿನಗೂ ಹಂಗೆ ಹಂಗೆ ಮಾಡ್ತಾ, ಅವನಿಗೊಬ್ರಿಗೆ ಮಾಡಲ್ಲ.
ಹಾ, ಪಾಪ ಹುಡುಗಿ ಹೆಂಗಿತ್ತು ಹೆಂಗ?
ಹ್ಞೂ
ಏ, ಕೌಕ್ ಮಾಡ್ಯಾಳ, ಯಾವಾಗ ಮಾಡ್ಯಾಳ ಮೊನ್ನೆ ನಿನಗೆ?
ಹ್ಮ್.
ಹ್ಮ್.
ನೀನೇ ಕೌಕು ಮಾಡ್ತೀನಿ, ನೀನು ಕೌಕು
ಹ್ಞೂ
ನಾ ಮಾಡ್ತೀನಿ ಬಿಡು ನಾ.
ಮಾಡ್ತೀನಿ. ಹ್ಮ್.
ಈಗ ತಾತ ಬಿಟ್ಕೊಡಲ್ಲ ನಡೀಸು. ಅಮ್ಮನ ತಾತ ಬಿಟ್ಕೊಡಲ್ಲ ನೋಡಿ ಈಗ ಪುಟಿ, ಅಮ್ಮನ ತಾತ ಬಿಟ್ಕೊಡಲ್ಲ.
ಹ್ಮ್
ಹ್ಞೂ ಯಾವಾಗ ಮಾಡ್ಯಾಳ ಅಂತ ಕೇಳ್ತಾನೆ ಮತ್ತೆ.
ಹಾಕದೇನೇಸು.
ಹೇಳ ಪುಟ್ಟಮ್ಮ, ಹೇಳ ಪುಟ್ಟಮ್ಮ, ಕಸ ಗುಡ್ಸ
ಹಾಂ
ಮುದ್ದೆ ತಿನ್ಬೇಕು ರಾತ್ರಿ.
ಯಾವತ್ತ.
ಹ್ಮ್ ಮುದ್ದೆ ಮುದ್ದೆ ಹಿಡಿಯಲ್ಲ. ಹ್ಮ್.
ಯಾವ ಬಾಲ?
ಹ್ಞೂ ರಾಗಿ ಬಾಲ್.
ಯಾವಾಗ ಮಾಡ್ತಾರೇನು?
ಹ್ಞೂ ಮಾಡ್ತೀವಿ.
ಮಾಡಿ. ನೀವು ಖಾಲಿ ಆಯ್ತಲ್ರಿ ನೀವು ಮಾಡಿದ್ದು.